ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬರುವಂಥ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಒಂದು ಮೊದಲನೇ ಅಧ್ಯಾಯ, ಅದೇ ರೀತಿ ಎರಡನೇ ಅಧ್ಯಾಯ. ಸೊ ಮೊದಲನೇ ಅಧ್ಯಾಯ ಭೂಮಿ ನಮ್ಮ ಜೀವಂತ ಗ್ರಹ, ಅದೇ ರೀತಿ ಎರಡನೇ ಒಂದು ಯೂನಿಟ್ ಯಾವ್ದಾಗಿರ್ತದೆ ಅಂದ್ರೆ ಶಿಲಾಗೋಳ. ಸೊ ಇದರಲ್ಲಿ ಬರುವಂಥ ಪ್ರಮುಖವಾದ ಅಂಶಗಳನ್ನ ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಯಾಕಂದ್ರೆ ಮುಂದೆ ಬರುವಂಥ ಟೀಚರ್ಸ್ ಎಕ್ಸಾಮ್ ಆಗಿರ್ಬೋದು, PDO ಆಗಿರ್ಬೋದು, ಎಲ್ಲ ಎಕ್ಸಾಮ್ಗಳಿಗೂ ಸಹ ಏನಾಗಿರ್ತದೆ ಅಂದ್ರೆ ಒಂದು ಬೇಸಿಕ್ ಪುಸ್ತಕ ಯಾವ್ದಾಗಿರ್ತದೆ ಅಂದ್ರೆ ನಮ್ಮ ರಾಜ್ಯ ಮಟ್ಟದ ಪುಸ್ತಕ ಆಗಿರ್ತದೆ, ಟೆಕ್ಸ್ಟ್ ಬುಕ್ ಆಗಿರ್ತದೆ. ಸೊ ಹಾಗಾಗಿ ನಾವು ಇವತ್ತಿನಿಂದ ಏನ್ ಮಾಡೋದಂದ್ರೆ ನಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಬರುವಂತ ಪ್ರಮುಖವಾದ ಅಂಶಗಳನ್ನ ಯೂನಿಟ್ ವೈಸ್ ಏನ್ ಮಾಡೋದಂದ್ರೆ ಡೈಲಿ ರಿವಿಷನ್ ಮಾಡೋಣ. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತ PDF ನ ನಾನು ಏನ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಅಂತ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲು ನಮ್ಮ ಭೂಮಿಯು ಸೂರ್ಯನಿಂದ ಮೂರನೇ ಗ್ರಹ ಆಗಿರ್ತದೆ. ನೋಡಿ ಸ್ನೇಹಿತರೆ, ಈ ಒಂದು 8 ಗ್ರಹಗಳಲ್ಲಿ ನಮ್ಮ ಭೂಮಿಯು ಸೂರ್ಯನಿಂದ ಎಷ್ಟನೇ ಗ್ರಹ ಆಗಿರ್ತದೆ ಅಂದ್ರೆ ಮೂರನೇ ಗ್ರಹ ಆಗಿರ್ತದೆ. ಅದೇ ರೀತಿ ಈ ಒಂದು 8 ಗ್ರಹಗಳಲ್ಲಿ ನಮ್ಮ ಭೂಮಿಯು ಎಷ್ಟನೇ ದೊಡ್ಡ ಗ್ರಹ ಆಗಿರ್ತದೆ ಅಂದ್ರೆ ಐದನೆಯ ಅತ್ಯಂತ ದೊಡ್ಡ ಗ್ರಹ ನಮ್ಮ ಭೂಮಿ ಆಗಿರ್ತದೆ. ಸೊ ಮುಂದೆ ನಮ್ಮ ಭೂಮಿಯನ್ನು ಹಲವಾರು ಹೆಸರುಗಳಿಂದ ಕರೀತಿರ್ತಾರೆ. ಅವು ಯಾವ್ದಾಗಿರ್ತದೆ ಅಂದ್ರೆ ನಮ್ಮ ಭೂಮಿಯನ್ನು ವಿಶಿಷ್ಟ ಗ್ರಹ ಅಂತ ಕರೀತಾರೆ, ಜಲಾವೃತ ಗ್ರಹ ಅಂತಲೂ ಸಹ ಕರೀತಾರೆ, ನೀಲಿ ಗ್ರಹ ಅಂತಲೂ ಸಹ ಕರೀತಾರೆ. ಇನ್ನೂ ಹಲವಾರು ಹೆಸರುಗಳಿಂದ ನಮ್ಮ ಭೂಮಿಯನ್ನು ಕರೀತಾರೆ. ಮುಂದೆ ನೋಡೋದಾದ್ರೆ ನಮ್ಮ ಭೂಮಿಯ ವ್ಯಾಸವು ಎಷ್ಟಿದೆ ಅಂದ್ರೆ ನಮ್ಮ ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ 4 ಪಟ್ಟು ದೊಡ್ಡದಾಗಿದೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿದೆ. ಸೊ ಮುಂದೆ ಬಹಳ ಪ್ರಮುಖವಾದದ್ದು ನಮ್ಮ ಭೂಮಿಯ ಭೌಗೋಳಿಕ ಕ್ಷೇತ್ರ ಎಷ್ಟಿದೆ ಅಂದ್ರೆ 510 ದಶಲಕ್ಷ ಚದರ ಕಿಲೋಮೀಟರ್ ಇದೆ. ಸೊ ಈ ಒಂದು 510 ದಶಲಕ್ಷ ಚದರ ಕಿಲೋಮೀಟರ್ ಅಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ ಬರೀ ನೀರಿದೆ. ಸೊ ಅದಕ್ಕೋಸ್ಕರವಾಗಿ ನಮ್ಮ ಭೂಮಿಯನ್ನು ಜಲಾವೃತ ಗ್ರಹ ಅಂತ ಕರೀತಾರೆ. ಶೇಕಡವಾರು ನೋಡಿದಾಗ ಶೇಕಡ 70.78 ಬರೀ ನೀರೇ ಇದೆ. ಸೊ ಇನ್ನ ಮಿಕ್ಕಿದಂತ 149 ದಶಲಕ್ಷ ಚದರ ಕಿಲೋಮೀಟರ್ ಏನಿದೆ ಅಂದ್ರೆ ಭೂಭಾಗ ಇದೆ. ಸೊ ಶೇಕಡವಾರು ನೋಡಿದಾಗ 29.22% ಏನಿದೆ ಅಂದ್ರೆ ಭೂಮಿನೇ ಇದೆ. ಸೊ ಅದೇ ರೀತಿ ಈ ಒಂದು ಭೂ ಜಲರಾಶಿಗಳ ಒಂದು ಕ್ಷೇತ್ರದ ಅನುಪಾತವನ್ನು ನೋಡೋದಾದ್ರಲ್ಲಿ 1:2.43 ಏನಿದೆ ಅಂದ್ರೆ ಭೂ ಮತ್ತು ಜಲರಾಶಿಗಳ ಒಂದು ಅನುಪಾತ ಆಗಿರ್ತದೆ. ಮುಂದೆ ನೋಡಿದಾದ್ರೆ ನಮ್ಮ ಭೂಮಿಯ ಒಂದು ಆಕಾರ ನೋಡಿದಾದ್ರೆ ನಮ್ಮ ಭೂಮಿಯ ಆಕಾರ ಯಾವ ರೀತಿ ಇದೆ ಅಂದ್ರೆ ಭೂಮ್ಯಾಕಾರ ಅಥವಾ ಜಿಯಾಯ್ಡ್ ಆಕಾರದಲ್ಲಿ ನಮ್ಮ ಭೂಮಿಯ ಆಕಾರ ಇರ್ತದೆ. ಸೊ ಮುಂದೆ ಬಹಳ ಪ್ರಮುಖವಾದದ್ದು, ಇದನ್ನ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. ನೋಡಿ ಸ್ನೇಹಿತರೆ, ನಮ್ಮ ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆ ಅಂದ್ರೆ 12,756 ಕಿಲೋಮೀಟರ್ ನಮ್ಮ ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಆಗಿರ್ತದೆ. ಸೊ ಮುಂದೆ ಅದೇ ರೀತಿ ನಮ್ಮ ಭೂಮಿಯ ಧ್ರುವೀಯ ವ್ಯಾಸ ಎಷ್ಟಿರ್ತದೆ ಅಂದ್ರೆ 12,714 ಕಿಲೋಮೀಟರ್ ಧ್ರುವೀಯ ವ್ಯಾಸ ಆಗಿರ್ತದೆ. ಸೊ ಇದರ ವ್ಯತ್ಯಾಸ ನೋಡಿದ್ರೆ 42 ಕಿಲೋಮೀಟರ್ ಆಗಿರ್ತದೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಇದು. ಮುಂದೆ ನಮ್ಮ ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟಿದೆ ಅಂದ್ರೆ 40,076 ಕಿಲೋಮೀಟರ್ ಸಮಭಾಜಕ ವೃತ್ತದ ಸುತ್ತಳತೆ ಆಗಿರ್ತದೆ. ಅದೇ ರೀತಿ ನಮ್ಮ ಭೂಮಿಯ ಧ್ರುವೀಯ ಸುತ್ತಳತೆ ಎಷ್ಟಿದೆ ಅಂದ್ರೆ 40,008 ಕಿಲೋಮೀಟರ್ ಏನಾಗಿದೆ ಅಂದ್ರೆ ಧ್ರುವೀಯ ಸುತ್ತಳತೆ ಆಗಿರ್ತದೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ.
ಮುಂದೆ ನೋಡಿ ಸ್ನೇಹಿತರೆ, ಈ ಒಂದು 7 ಖಂಡಗಳಿವೆ. ಸೊ ಅದರಲ್ಲಿ ಅತ್ಯಂತ ದೊಡ್ಡ ಖಂಡ ಯಾವ್ದಾಗಿರ್ತದಂದ್ರೆ ಏಷ್ಯಾ ಖಂಡ ಆಗಿರ್ತದೆ. ಅತ್ಯಂತ ಚಿಕ್ಕ ಖಂಡ ಯಾವ್ದಾಗಿರ್ತದಂದ್ರೆ ಆಸ್ಟ್ರೇಲಿಯಾ ಖಂಡ ಆಗಿರ್ತದೆ. ಅದೇ ರೀತಿ 4 ಮಹಾಸಾಗರಗಳಿದ್ದಾವೆ. ಅವು ಯಾವಂದ್ರೆ ಪೆಸಿಫಿಕ್ ಸಾಗರ, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ, ಆರ್ಟಿಕ್ ಸಾಗರ. ಸೊ ಇದರಲ್ಲಿ ಹೆಚ್ಚು ಆಳವಾದಂತ ಅದೇ ರೀತಿ ಅತ್ಯಂತ ದೊಡ್ಡದಾದಂತ ಒಂದು ಸಾಗರ ಯಾವ್ದಾಗಿರ್ತದಂದ್ರೆ ಪೆಸಿಫಿಕ್ ಸಾಗರ. ಚಿಕ್ಕ ಒಂದು ಸಾಗರ ಯಾವ್ದಾಗಿರ್ತದಂದ್ರೆ ಆರ್ಟಿಕ್ ಸಾಗರ ಆಗಿರ್ತದೆ. ಸೊ ಮುಂದೆ ನೋಡೋದಾದ್ರೆ ಸ್ನೇಹಿತರೆ, ಉತ್ತರಾರ್ಧದಲ್ಲಿ ಹೆಚ್ಚು ಭೂಮಿ ಇದೆ. ಅದೇ ರೀತಿ ಇದನ್ನು ಭೂಪ್ರಧಾನ ಗೋಳ ಅಂತ ಕರಿತೀವಿ. ಸೊ ನೋಡಿ, ನಮ್ಮ ಭೂಮಿಯನ್ನು 2 ಭಾಗಗಳಾಗಿ ಡಿವೈಡ್ ಮಾಡಿರ್ತಾರೆ. ಸೊ ಈ ಒಂದು 2 ಭಾಗಗಳಾಗಿ ಡಿವೈಡ್ ಮಾಡಿರುವಂತ ಒಂದು ವೃತ್ತ ಯಾವ್ದಾಗಿರ್ತದೆ ಅಥವಾ ಅಕ್ಷಾಂಶ ಯಾವ್ದಾಗಿರ್ತದೆ ಅಂದ್ರೆ 0 ಡಿಗ್ರಿ ಸಂಭಾಜಕ ವೃತ್ತ. ಸೊ ಇದು ಉತ್ತರಾರ್ಧಗೋಳ, ಇದು ದಕ್ಷಿಣಾರ್ಧಗೋಳ. ಸೊ ನೋಡಿ, ಈ ಒಂದು ಉತ್ತರಾರ್ಧಗೋಳದಲ್ಲಿ ಹೆಚ್ಚು ಭೂಮಿ ಇದೆ. ಸೊ ಅದೇ ರೀತಿ ನೀರಿನ ಏನಾಗಿರ್ತದೆ ಅಂದ್ರೆ ಕಡಿಮೆ ಇರ್ತದೆ. ಅಂದ್ರೆ ಉತ್ತರಾರ್ಧಗೋಳದಲ್ಲಿ 60% ಏನಿದೆ ಅಂದ್ರೆ ಭೂಭಾಗ ಇರ್ತದೆ, 40% ಭಾಗ ಏನಿದೆ ಅಂದ್ರೆ ನೀರಿರ್ತದೆ. ಸೊ ಅದಕ್ಕೋಸ್ಕರವಾಗಿ ಈ ಒಂದು ಉತ್ತರಾರ್ಧಗೋಳವನ್ನು ಭೂ ಪ್ರಧಾನ ಗೋಳ ಅಂತ ಕರೀತಾರೆ. ಸೊ ಮುಂದೆ ದಕ್ಷಿಣಾರ್ಧಗೋಳದಲ್ಲಿ ಏನಿದೆ ಅಂದ್ರೆ ಹೆಚ್ಚು ನೀರಿದೆ. ಅಂದ್ರೆ ದಕ್ಷಿಣಾರ್ಧಗೋಳದಲ್ಲಿ ಎಷ್ಟು ಶೇಕಡವಾರು ನೀರಿದೆ ಅಂದ್ರೆ 81% ನೀರಿದೆ. ಅದೇ ರೀತಿ ಭೂಭಾಗ ಏನಿದೆ ಅಂದ್ರೆ ಕಡಿಮೆ ಇದೆ. ಎಷ್ಟಿದೆ ಅಂದ್ರೆ 19% ಭೂಭಾಗ ಇರ್ತದೆ. ಸೊ ಹಾಗಾಗಿ ಈ ಒಂದು ದಕ್ಷಿಣಾರ್ಧ ಗೋಳವನ್ನು ಏನಂತ ಕರೀತಾರೆ ಅಂದ್ರೆ ಜಲ ಪ್ರಧಾನ ಗೋಳ ಅಂತ ಕರೀತಾರೆ. ನೋಡಿ, ಉತ್ತರಾರ್ಧ ಗೋಳವನ್ನು ಏನಂತ ಕರೀತಾರೆ ಅಂದ್ರೆ ಭೂಪ್ರಧಾನ ಗೋಳ ಅಂತ ಕರೀತಾರೆ. ಅದೇ ರೀತಿ ದಕ್ಷಿಣಾರ್ಧ ಗೋಳವನ್ನು ಏನಂತ ಕರೀತಾರೆ ಅಂದ್ರೆ ಜಲ ಪ್ರಧಾನ ಗೋಳ ಅಂತ ಕರೀತಾರೆ. ಸ್ನೇಹಿತರೆ, ಮುಂದೆ ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ನೋಡಿ ಸ್ನೇಹಿತರೆ, ಮೊದಲು ಅಕ್ಷಾಂಶಗಳು ಅಂದ್ರೆ ಏನು ಅಂತ ಮೊದಲು ತಿಳ್ಕೊಬೇಕಾಗಿರ್ತದೆ. ಅಕ್ಷಾಂಶಗಳು ಅಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂತ ಕಾಲ್ಪನಿಕ ರೇಖೆಗಳನ್ನ ನಾವು ಏನಂತ ಕರಿತೀವಿ ಅಂದ್ರೆ ಅಕ್ಷಾಂಶಗಳು ಅಂತ ನಾವಿಲ್ಲಿ ಕರಿತೀವಿ. ಸೊ ಇದರಲ್ಲಿ ಈ ಒಂದು ಬಹಳ ಪ್ರಮುಖವಾದದ್ದು ನಮ್ಮ ಭೂಮಿಯನ್ನು 2 ಭಾಗಗಳಾಗಿ ಡಿವೈಡ್ ಮಾಡಿರುವಂತ ಒಂದು ಅಕ್ಷಾಂಶ ಯಾವ್ದಾಗಿರ್ತದೆ ಅಂದ್ರೆ 0 ಡಿಗ್ರಿ ಸಂಭಾಜಕ ವೃತ್ತ ಆಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ಇದು ನಮ್ಮ ಭೂಮಿಯನ್ನು 2 ಭಾಗಗಳಾಗಿ ಡಿವೈಡ್ ಮಾಡ್ತದೆ, ಉತ್ತರಾರ್ಧಗೋಳ ಅದೇ ರೀತಿ ಮತ್ತೊಂದು ದಕ್ಷಿಣಾರ್ಧಗೋಳ ಅಂತ ಡಿವೈಡ್ ಮಾಡ್ತದೆ. ಸೊ ಈ ಒಂದು ಉತ್ತರಾರ್ಧಗೋಳದಲ್ಲಿ ಎಷ್ಟು ಅಕ್ಷಾಂಶಗಳು ಕಂಡು ಬರ್ತವೆ ಅಂದ್ರೆ 90 ಅಕ್ಷಾಂಶಗಳು ಕಂಡು ಬರ್ತವೆ. ಅದೇ ರೀತಿ ದಕ್ಷಿಣಾರ್ಧಗೋಳದಲ್ಲಿ ಎಷ್ಟು ಅಕ್ಷಾಂಶಗಳು ಕಂಡು ಬರ್ತವೆ ಅಂದ್ರೆ 90 ಅಕ್ಷಾಂಶಗಳು ಕಂಡು ಬರ್ತವೆ. ಸೊ ಒಟ್ಟು ನಮ್ಮ ಭೂಮಿಯಲ್ಲಿ ಎಷ್ಟು ಅಕ್ಷಾಂಶಗಳಿದಾವೆ ಅಂದ್ರೆ 180 ಅಕ್ಷಾಂಶಗಳು ಇಲ್ಲಿ ಕಂಡು ಬರ್ತವೆ. ಸೊ ಇನ್ನೊಂದು ಬಹಳ ಪ್ರಮುಖವಾದದ್ದು, ಇಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. ಸೊ ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವಂತ ಅಂತರ ಎಷ್ಟು, ದೂರ ಎಷ್ಟು ಅಂತ ಇಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. ಸೊ ಎಷ್ಟಾಗಿರ್ತದಂದ್ರೆ 110.4 ಕಿಲೋಮೀಟರ್ ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವಂತ ಒಂದು ಅಂತರ ಆಗಿರ್ತದೆ.
ಸೊ ನೋಡಿದರೆ ನಮ್ಮ ಭೂಮಿಯಲ್ಲಿ ಪ್ರಮುಖವಾಗಿ 7 ಅಕ್ಷಾಂಶಗಳು ಕಂಡು ಬರ್ತವೆ. ಸೊ ಅವು ಯಾವ್ದಾಗಿರ್ತವೆ ಅಂದ್ರೆ 0 ಡಿಗ್ರಿ ಸಂಭಾಜಕ ವೃತ್ತ, ಇದು ನಮ್ಮ ಭೂಮಿಯನ್ನು 2 ಭಾಗಗಳಾಗಿ ಡಿವೈಡ್ ಮಾಡ್ತದೆ. ಅದೇ ರೀತಿ ಬಹಳ ಪ್ರಮುಖವಾದದ್ದು ಏಳನೇದು 23.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಏನಂತ ಕರೀತಾರೆ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಸೊ ಇದು ನಮ್ಮ ಭಾರತದಲ್ಲಿ ಏನಾಗ್ತದೆ ಅಂದ್ರೆ ಮಧ್ಯಭಾಗದಲ್ಲಿ ಹಾದೋಗ್ತದೆ. ಸೊ ಇದು ನಮ್ಮ ಭಾರತವನ್ನು 2 ಭಾಗಗಳಾಗಿ ಡಿವೈಡ್ ಮಾಡ್ತದೆ, ಅಂದ್ರೆ ಉತ್ತರ ಭಾಗ, ಅದೇ ರೀತಿ ದಕ್ಷಿಣ ಭಾಗ, ಅಥವಾ ನಮ್ಮ ಭಾರತದ ಮೇಲೆ ಅಥವಾ ನಮ್ಮ ಭಾರತದಲ್ಲಿ ಮಧ್ಯಭಾಗದಲ್ಲಿ ಹಾದು ಹೋಗಿರುವಂತಹ ಒಂದು ಅಕ್ಷಾಂಶ ಯಾವ್ದಾಗಿರ್ತದೆ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಸೊ ಇದು ನಮ್ಮ ಭಾರತದಲ್ಲಿ 8 ರಾಜ್ಯಗಳ ಮೇಲೆ ಹಾದು ಹೋಗಿರ್ತದೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ, ಆರ್ಡರ್ ವೈಸ್ ಬರ್ರಿ ಅಂತ ಕೊಡ್ತಾರೆ. ಸೊ ನೋಡೋದಾದ್ರೆ ಆ 8 ರಾಜ್ಯಗಳು ಯಾವ್ದಾಗಿರ್ತವೆ ಅಂದ್ರೆ ಗುಜರಾತ್, ರಾಜಸ್ಥಾನ, ಮಧ್ಯಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ತ್ರಿಪುರಾ, ಮಿಜೋರಾಂ. ಸೊ 8 ರಾಜ್ಯಗಳ ಮೇಲೆ ಈ ಒಂದು ಕರ್ಕಾಟಕ ಸಂಕ್ರಾಂತಿ ವೃತ್ತವು ಹಾದು ಹೋಗಿರ್ತದೆ. ಸೊ ಮತ್ತೊಂದು ಅಕ್ಷಾಂಶ, ಮೂರನೇ ಅಕ್ಷಾಂಶ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ಏನಂತ ಕರೀತಾರೆ ಅಂದ್ರೆ ಮಕರ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಸೊ ಅದೇ ರೀತಿ ನಾಲ್ಕನೇದು 66.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಏನಂತ ಕರೀತಾರೆ ಅಂದ್ರೆ ಉತ್ತರ ಧ್ರುವ ಅಂತ ಕರೀತಾರೆ. ಇದನ್ನ ಆರ್ಟಿಕ್ ವೃತ್ತ ಅಂತ ಕರೀತಾರೆ. ಸೊ ಅದೇ ರೀತಿ ಮತ್ತೊಂದು 66.5 ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ಏನಂತ ಕರೀತಾರೆ ಅಂದ್ರೆ ದಕ್ಷಿಣ ಧ್ರುವ ಅಂತ ಕರೀತಾರೆ. ಇದನ್ನ ಅಂಟಾರ್ಟಿಕ್ ಅಂತ ಇದನ್ನ ಕರೀತಾರೆ. ಸೊ ಮುಂದೆ 90 ಡಿಗ್ರಿ ಉತ್ತರವನ್ನು ಉತ್ತರ ಧ್ರುವ ಅಂತ ಕರೀತಾರೆ. ಅದೇ ರೀತಿ 90 ಡಿಗ್ರಿ ದಕ್ಷಿಣವನ್ನು ದಕ್ಷಿಣ ಧ್ರುವ ಅಂತ ಇದನ್ನ ಕರೀತಾರೆ. ಸ್ನೇಹಿತರೆ, ಮುಂದೆ ರೇಖಾಂಶಗಳು ನೋಡಿ. ರೇಖಾಂಶಗಳು ಅಂದ್ರೆ ಏನಾಗಿರ್ತದಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವಂತ ಕಾಲ್ಪನಿಕ ರೇಖೆಗಳನ್ನ ಏನಂತ ಕರೀತಾರೆ ಅಂದ್ರೆ ರೇಖಾಂಶಗಳು ಅಂತ ಕರೀತಾರೆ. ಈ ಒಂದು ರೇಖಾಂಶಗಳನ್ನ ಇನ್ನೊಂದು ಹೆಸರಿನಿಂದ ಕರೀತಾರೆ, ಮಧ್ಯಾಹ್ನದ ರೇಖೆಗಳು, ಮೆರಿಡಿಯನ್ ರೇಖೆಗಳು ಅಂತ ಇದನ್ನ ಕರೀತಾರೆ. ಸೊ ಅದೇ ರೀತಿ ಈ ಒಂದು ರೇಖಾಂಶಗಳು ಎಷ್ಟಿದಾವೆ ಅಂದ್ರೆ ಪೂರ್ವದಲ್ಲಿ 180 ರೇಖಾಂಶಗಳಿದ್ದಾವೆ, ಅದೇ ರೀತಿ ಪಶ್ಚಿಮದಲ್ಲಿ 180 ರೇಖಾಂಶಗಳಿದ್ದಾವೆ. ಸೊ ಒಟ್ಟು ಎಷ್ಟು ರೇಖಾಂಶಗಳಿದ್ದಾವೆ ಅಂದ್ರೆ 360 ರೇಖಾಂಶಗಳು ನಮ್ಮ ಭೂಮಿಯಲ್ಲಿ ಕಂಡು ಬರ್ತವೆ. ಸೊ ಈ ರೇಖಾಂಶವನ್ನು ಯಾವ್ದಕ್ಕೆ ಬಳಸ್ತಾರೆ ಅಂದ್ರೆ ಒಂದು ಸಮಯವನ್ನು ನಿರ್ಧಾರ ಮಾಡೋದಕ್ಕೆ ಇದನ್ನ ಬಳಸ್ತಾರೆ. ಸೊ ಅದೇ ರೀತಿ ಬಹಳ ಮುಖ್ಯವಾದದ್ದು ಏನಾಗಿರ್ತದಂದ್ರೆ ಇಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. ಸಂಭಾಜಕ ವೃತ್ತದ ಮೇಲೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಇರುವಂತ ನಡುವಿನ ಅಂತರ ಎಷ್ಟು ಅಂತ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. 111 ಕಿಲೋಮೀಟರ್ ಆಗಿರ್ತದೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಅದೇ ರೀತಿ ನೋಡಿ, ಅಕ್ಷಾಂಶವನ್ನು ನೋಡಿದರೆ ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವಂತ ಅಂತರ ಎಷ್ಟಿದೆ ಅಂದ್ರೆ 110.4 ಕಿಲೋಮೀಟರ್ ಆಗಿರ್ತದೆ. ಅದೇ ರೀತಿ ಇಲ್ಲಿ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಇರುವಂತಹ ನಡುವಿನ ಅಂತರ ಅಥವಾ ದೂರ ಎಷ್ಟಾಗಿರ್ತದೆ ಅಂದ್ರೆ 111 ಕಿಲೋಮೀಟರ್ ಆಗಿರ್ತದೆ. ಸೊ ಅದೇ ರೀತಿ ಈ ಒಂದು ಅಕ್ಷಾಂಶಗಳಿದ್ದಾವೆ, ಸರಿ ರೇಖಾಂಶಗಳಿದ್ದಾವೆ. ಈ ರೇಖಾಂಶಗಳ ಒಂದು ಉಪಯೋಗ ಏನಾಗಿರ್ತದೆ ಅಂದ್ರೆ ಒಂದು ಸಮಯವನ್ನು ನಿರ್ಧಾರ ಮಾಡುವಂತ ರೇಖೆಗಳಾಗಿರ್ತದೆ. ಸೊ ಒಂದು 24 ಗಂಟೆ ಆಗೋದಕ್ಕೆ ಅಂದ್ರೆ ಒಂದು ದಿನ ಆಗೋದಕ್ಕೆ ಏನಾಗಿರ್ತದೆ ಅಂದ್ರೆ ಈ ಒಂದು 360 ರೇಖಾಂಶಗಳನ್ನು ಸುತ್ತಬೇಕು.
ಅಂದ್ರೆ ಒಂದು ರೇಖಾಂಶ ಮತ್ತು ಇನ್ನೊಂದು ರೇಖಾಂಶದ ನಡುವಿನ ಸಮಯದ ವ್ಯತ್ಯಾಸ ಎಷ್ಟಿರ್ತದೆ ಅಂದ್ರೆ 4 ನಿಮಿಷ ಆಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಇದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಂಭಾಜಕ ವೃತ್ತ ನೋಡ್ರಿ, ಮೊದಲು ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವಂತ ನಡುವಿನ ಅಂತರ ಎಷ್ಟಿರ್ತದೆ ಅಂದ್ರೆ 110.4 ಕಿಲೋಮೀಟರ್ ಇರ್ತದೆ. ಅದೇ ರೀತಿ ಈ ಒಂದು ಒಂದು ರೇಖಾಂಶ ಮತ್ತು ಇನ್ನೊಂದು ರೇಖಾಂಶದ ನಡುವಿನ ಅಂತರ ಎಷ್ಟಿರ್ತದೆ ಅಂದ್ರೆ 111 ಕಿಲೋಮೀಟರ್ ಇರ್ತದೆ. ಸೊ ಅದೇ ರೀತಿ ಒಂದು ರೇಖಾಂಶ ಮತ್ತು ಇನ್ನೊಂದು ರೇಖಾಂಶದ ನಡುವಿನ ಸಮಯದ ವ್ಯತ್ಯಾಸ ಎಷ್ಟಿರ್ತದೆ ಅಂದ್ರೆ 4 ನಿಮಿಷ ಇರ್ತದೆ. ಸೊ ಅದೇ ರೀತಿ 24 ಗಂಟೆ ಆಗೋದಕ್ಕೆ 300 ರೇಖಾಂಶವನ್ನು ಸುತ್ತಿರ್ಬೇಕು. ಅದೇ ರೀತಿ 15 ರೇಖಾಂಶವನ್ನು ಸುತ್ತಿದ್ರೆ 1 ಗಂಟೆ ಆಗ್ತದೆ ಅಥವಾ 60 ನಿಮಿಷ ಆಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ಅದೇ ರೀತಿ ನಮ್ಮ ಭಾರತದ ಮೇಲೆ ಒಂದು ರೇಖಾಂಶ ಹಾದು ಹೋಗಿರ್ತದೆ. ಅದು ಯಾವ್ದಾಗಿರ್ತದೆ ಅಂದ್ರೆ 82.5 ಡಿಗ್ರಿ ಪೂರ್ವ ರೇಖಾಂಶ ನಮ್ಮ ಭಾರತದ ಮೇಲೆ ಹಾದು ಹೋಗಿರ್ತದೆ. ಎಷ್ಟು ರಾಜ್ಯಗಳ ಮೇಲೆ ಹಾದು ಹೋಗಿರ್ತದೆ ಅಂದ್ರೆ 5 ರಾಜ್ಯಗಳ ಮೇಲೆ ಹಾದು ಹೋಗಿರ್ತದೆ. ಅದೇ ರೀತಿ ಅಕ್ಷಾಂಶನೂ ಸಹ ಹಾದು ಹೋಗಿರ್ತದೆ. 23.5 ಡಿಗ್ರಿ ಉತ್ತರ ಅಕ್ಷಾಂಶ ಹಾದು ಹೋಗಿರ್ತದೆ. ಅದನ್ನ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಅದು 8 ರಾಜ್ಯಗಳ ಮೇಲೆ ಹಾದು ಹೋಗಿರ್ತದೆ. ಅದೇ ರೀತಿ ನಮ್ಮ ಭಾರತದ ಮೇಲೆ 82.5 ಡಿಗ್ರಿ ಪೂರ್ವ ರೇಖಾಂಶ ಹಾದು ಹೋಗಿರ್ತದೆ. ಸೊ 5 ರಾಜ್ಯಗಳ ಮೇಲೆ ಹಾದು ಹೋಗಿರ್ತದೆ. ಅವು ಯಾವ್ದಾಗಿರ್ತದೆ ಅಂದ್ರೆ ಒಂದು ಉತ್ತರ ಪ್ರದೇಶ, ವೆರಿ ಇಂಪಾರ್ಟೆಂಟ್ ಇದು, ಒರಿಸ್ಸಾ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ. ಸೊ ಇಷ್ಟು ರಾಜ್ಯಗಳ ಮೇಲೆ ಈ ಒಂದು 82.5 ಡಿಗ್ರಿ ಪೂರ್ವ ರೇಖಾಂಶ ಹಾದು ಹೋಗಿರ್ತದೆ. ಸೊ ಇದು ಉತ್ತರ ಪ್ರದೇಶದ ಪ್ರಯಾಗ್ನ ಮೂಲಕವಾಗಿ ಏನಾಗಿರ್ತದೆ ಅಂದ್ರೆ ಹಾದು ಹೋಗಿರ್ತದೆ. ಸೊ ಅದೇ ರೀತಿ ನಮ್ಮ ಭಾರತದ ಪ್ರಮಾಣ ವೇಳೆ ಏನಾಗಿರ್ತದೆ ಅಂದ್ರೆ ಗ್ರೀನ್ವಿಚ್ ರೇಖೆಗಿಂತ 5.5 ಗಂಟೆ ಏನಾಗಿರ್ತದೆ ಅಂದ್ರೆ ಮುಂದುವರೆತಿರ್ತದೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಹಲವಾರು PC exam ಅಲ್ಲಿ ಇದನ್ನ ಕೇಳಿದ್ದಾರೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳು ಯಾವ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಇದಾವೆ ಅಂದ್ರೆ 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಇದಾವೆ. ಸೊ ಮುಂದೆ ವೇಳಾ ವಲಯಗಳು ರಷ್ಯಾದಲ್ಲಿ ಎಷ್ಟಿದಾವೆ ಅಂದ್ರೆ 11 ಇದಾವೆ, USA ಮತ್ತು ಕೆನಡಾದಲ್ಲಿ 5 ಇದಾವೆ, ಆಸ್ಟ್ರೇಲಿಯಾದಲ್ಲಿ 3 ಇದಾವೆ. ಸೊ ಮುಂದೆ ಬಹಳ ಪ್ರಮುಖವಾದದ್ದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ನೋಡಿ ಸ್ನೇಹಿತರೆ, ಈ ಒಂದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯು ಯಾವ ಒಂದು ಸಾಗರದ ಮೇಲೆ ಹಾದೋಗಿದೆ ಅಂದ್ರೆ ಪೆಸಿಫಿಕ್ ಸಾಗರದ ಮುಖಾಂತರವಾಗಿ ಇದು ಹಾದೋಗಿದೆ. ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದ್ದಾರೆ. ಸೊ ಇದರ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅಂದ್ರೆ KSO ಹಲವಾರು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಸೊ ಇದು ಪಶ್ಚಿಮ ಭಾಗ, ಇದು ಪೂರ್ವ ಭಾಗ. ನೋಡಿ ಸ್ನೇಹಿತರೆ, ಒಬ್ಬ ವ್ಯಕ್ತಿಯು ಪಶ್ಚಿಮದಿಂದ ಪೂರ್ವಕ್ಕೆ ಹೋಗ್ತಾನೆ ಅಂದ್ರೆ ನಮ್ಮ ಭಾರತ ದೇಶದಿಂದ ಒಬ್ಬ ವ್ಯಕ್ತಿಯು ಅಮೆರಿಕ ದೇಶಕ್ಕೆ ಹೋಗ್ತಾನೆ. ಸೊ ನೋಡಿ, ನಮ್ಮ ಭಾರತ ದೇಶದಲ್ಲಿ ಒಬ್ಬ ವ್ಯಕ್ತಿಯು ಹೋಗ್ತಾನೆ. ಸೊ ಆ ದಿನ ಯಾವ್ದಾಗಿರ್ತದೆ ಅಂದ್ರೆ ಸೋಮವಾರ ಆಗಿರ್ತದೆ. ಸೊ ಅದೇ ರೀತಿ ಅಮೆರಿಕ ದೇಶದಲ್ಲಿ ಆ ದಿನ ಯಾವ್ದಾಗಿರ್ತದೆ ಅಂದ್ರೆ ಭಾನುವಾರ ಆಗಿರ್ತದೆ. ಸೊ ಒಬ್ಬ ವ್ಯಕ್ತಿ ಏನಾಗ್ತದಂದ್ರೆ ನಮ್ಮ ಭಾರತ ದೇಶದಿಂದ ಸೋಮವಾರ ಹೋಗ್ತಾನೆ, ಎಲ್ಲಿಗೆ? ಅಮೆರಿಕ ದೇಶಕ್ಕೆ ಹೋಗ್ತಾನೆ. ಸೊ ಒಂದು ದಿನ ಬೇಕಾಗ್ತದೆ. ಸೊ ಒಂದು ದಿನ ಅಂದ್ರೆ ಹೋಗಿ ತಲುಪ್ತಾನೆ. ಭಾನುವಾರ ಆದಿತ್ತು ಏನಾಗ್ತದೆ ಅಂದ್ರೆ ಅಮೆರಿಕ ದೇಶದಲ್ಲಿ ಸೋಮವಾರ ಆಗ್ತದೆ. ಸೊ ಆ ವ್ಯಕ್ತಿಗೆ ಸೋಮವಾರ ಮತ್ತೆ ಸಿಗ್ತದೆ ಅವನಿಗೆ. ನಮ್ಮ ಭಾರತ ದೇಶದಲ್ಲಿ ಸೋಮವಾರ ಆಗಿರ್ತದೆ. ಸೋಮವಾರ ಅವನು ಹೊರಟಿ ಎಲ್ಲಿಗೆ ತಲುಪ್ತಂದ್ರೆ ಅಮೆರಿಕ ದೇಶಕ್ಕೆ ತಲುಪ್ತಾನೆ. ಸೊ ಮಾರನೇ ದಿನ ತಲುಪ್ತಾನೆ. ಸೊ ಭಾನುವಾರ ಆಗಿರ್ತದೆ ಅಲ್ಲಿ. ಮಾರನೇ ದಿನ ಯಾವ್ದಾಗಿರ್ತದೆ ಅಂದ್ರೆ ಸೋಮವಾರ ಆಗ್ತದೆ. ಸೊ ಒಂದು ದಿನವನ್ನು ಏನ್ ಮಾಡ್ತದೆ ಅಂದ್ರೆ ಆ ವ್ಯಕ್ತಿಯು 2 ದಿನ ಪಡಿತಾನೆ. ಅಂದ್ರೆ ಒಬ್ಬ ವ್ಯಕ್ತಿಯು ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ ಒಂದು ದಿನವನ್ನು 2 ಬಾರಿ ಪಡಿತಾನೆ. ಸೊ ಅದೇ ರೀತಿ ಏನಾಗ್ತದೆ ಅಂದ್ರೆ ಪ್ಲಸ್ ಆಗ್ತದೆ. ಅದೇ ರೀತಿ ಪೂರ್ವದಿಂದ ಒಬ್ಬ ವ್ಯಕ್ತಿಯು ಪಶ್ಚಿಮಕ್ಕೆ ಬರ್ತಾನೆ, ಅಂದ್ರೆ ಅಮೆರಿಕ ದೇಶದಿಂದ ನಮ್ಮ ಒಬ್ಬ ವ್ಯಕ್ತಿಯು ಭಾರತ ದೇಶಕ್ಕೆ ಬರ್ತಾನೆ. ಒಂದು ದಿನವನ್ನು ಏನ್ ಮಾಡ್ತಾನೆ ಅಂದ್ರೆ ಅವನು ಕಳ್ಕೊತಾನೆ. ಸೊ ಇದರ ಮೇಲೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ, ನೋಡ್ಕೊಳ್ಳಿ. ಸೊ ಇದು ಮೊದಲನೇ ಯೂನಿಟ್ ಆಗಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ಯೂನಿಟ್ ಶಿಲಾಗೋಳ. ಸೊ ಇದರಲ್ಲಿ ಬರುವಂತಹ ಪ್ರಮುಖವಾದ ಅಂಶಗಳನ್ನ ನಾವಿಲ್ಲಿ ನೋಡೋಣ. ಮೊದಲು ಶಿಲಾಗೋಳ ಅಂದ್ರೇನು? ಸೊ ಇದನ್ನ ಟೀಚರ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಶಿಲಾಗೋಳ ಅಂದ್ರೆ ಭೂಮಿಯ ಅತ್ಯಂತ ಮೇಲ್ಭಾಗದ ಘನ ಪದರವನ್ನು ಶಿಲಾಗೋಳ ಅಂತ ಕರೀತಾರೆ. ನಮ್ಮ ಭೂಮಿ ಎಷ್ಟು ವರ್ಷಗಳ ಕಾಲ ಹಿಂದಿನದ್ದು ಅಥವಾ ಹಳೆಯದಾಗಿರ್ತದೆ ಅಂದ್ರೆ 460 ಕೋಟಿ ವರ್ಷಗಳಿಗಿಂತ ಏನಾಗಿದೆ ಅಂದ್ರೆ ನಮ್ಮ ಭೂಮಿಯು ಹಳೆಯದಾಗಿರ್ತದೆ. ಅದೇ ರೀತಿ ನಮ್ಮ ಭೂಮಿಯ ಅಂತರಾಳಕ್ಕೆ ಹೋದಂತೆ ಏನಾಗ್ತದೆ ಅಂದ್ರೆ ಉಷ್ಣಾಂಶ ಏನಾಗ್ತದೆ ಅಂದ್ರೆ ಹೆಚ್ಚಾಗ್ತಾ ಹೋಗ್ತದೆ. ಸೊ ಇಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳಿದ್ದಾರೆ. ಸೊ ಭೂಮಿಯ ಅಂತರಾಳಕ್ಕೆ ಹೋದಂತೆ ಎಷ್ಟು ಉಷ್ಣಾಂಶ ಹೆಚ್ಚಾಗ್ತದೆ ಅಂತ ನೋಡೋದಾದ್ರೆ ನಾವಿಲ್ಲಿ ಪ್ರತಿ 12 ಮೀಟರ್ಗೆ 1 ಡಿಗ್ರಿ ಸೆಂಟಿಗ್ರೇಡ್ ಏನಾಗ್ತದೆ ಅಂದ್ರೆ ಉಷ್ಣಾಂಶ ಹೆಚ್ಚಾಗ್ತದೆ. ಅಂದ್ರೆ ಭೂಮಿಯ ಆಳಕ್ಕೆ ಹೋದಂತೆ ಹೋದಂತೆ ಏನಾಗ್ತದೆ ಅಂದ್ರೆ ಉಷ್ಣಾಂಶ ಹೆಚ್ಚಾಗ್ತದೆ. ಅದು ಎಷ್ಟಂದ್ರೆ 12 ಮೀಟರ್ಗೆ 1 ಡಿಗ್ರಿ ಸೆಂಟಿಗ್ರೇಡ್ ಏನಾಗ್ತದೆ ಅಂದ್ರೆ ಉಷ್ಣಾಂಶ ಹೆಚ್ಚಾಗ್ತದೆ. ಸೊ ಅದೇ ರೀತಿ ನಮ್ಮ ಭೂಮಿಯ ಅಂತರಾಳವನ್ನು 3 ಪದರಗಳಾಗಿ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ ಮೊದಲು ಭೂಕವಚ ಅಥವಾ ಕ್ರಸ್ಟ್, ಮ್ಯಾಂಟಲ್ ಮಧ್ಯಪದರ, ಅದೇ ರೀತಿ ಕೇಂದ್ರಗೋಳ ಅಥವಾ ಕೋರ್, ಕ್ರಸ್ಟ್ ಮ್ಯಾಂಟಲ್ ಕೋರ್ ಆಗಿರ್ತದೆ. ಸೊ ಇದರಲ್ಲಿ ಪ್ರತಿಯೊಂದು ವಿಭಾಗವನ್ನು ನೋಡೋಣ. ಮೊದಲು ಭೂಕವಚ ಅಥವಾ ಕ್ರಸ್ಟ್. ನೋಡಿ, ನಮ್ಮ ಭೂಮಿಯ ಮೇಲ್ಪದರ ಯಾವ್ದಾಗಿರ್ತದೆ ಅಂದ್ರೆ ಕ್ರಸ್ಟ್ ಆಗಿರ್ತದೆ. ಇಲ್ಲಿ ಹೆಚ್ಚಾಗಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂ, ಮೆಗ್ನೀಷಿಯಂಗಳು ಹೆಚ್ಚಾಗಿ ಕಂಡುಬರ್ತವೆ. ಸೊ ಇದು ಕ್ರಸ್ಟ್ ಅಥವಾ ಭೂಕವಚ ಭೂಮಿಯ ಮೇಲ್ಭಾಗದಿಂದ ಎಷ್ಟು ಕಿಲೋಮೀಟರ್ ವರೆಗೆ ಹಬ್ಬಿದೆ ಅಂದ್ರೆ 60 ಕಿಲೋಮೀಟರ್ ವರೆಗೆ ಏನಾಗಿದೆ ಅಂದ್ರೆ ಕ್ರಸ್ಟ್ ಭಾಗ ಆಗಿರ್ತದೆ. ಸೊ ಇದನ್ನ 2 ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳುವಂತ ಪಾರ್ಟ್ ಆಗಿರ್ತದೆ. ಸೊ ಮೊದಲು ಸಿಎಲ್ ಆಗಿರ್ತದೆ, ಎರಡನೇದು ಸೈಮಾ ಅಥವಾ ಸೀಮಾ. ನೋಡಿ, ಕ್ರಸ್ಟ್ ಅನ್ನು 2 ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಮೊದಲು ಸಿಯಾಲ್, ಇನ್ನೊಂದು ಸೈಮಾ ಅಥವಾ ಸೀಮಾ. ನೋಡಿ, ಈ ಒಂದು ಸಿಯಾಲ್ ಅನ್ನು ಭೂಖಂಡದ ಮೇಲ್ಪದರು ಅಂತ ಕರೀತಾರೆ. ಸಿಎಲ್ ಅನ್ನು ಏನಂತ ಕರೀತಾರೆ ಅಂದ್ರೆ ಭೂಖಂಡದ ಮೇಲ್ಪದರು ಅಂತ ಕರೀತಾರೆ. ನೋಡ್ರಿ, ಸಿಯಾಲ್ SIAL, CL ಅಂದ್ರೆ SI ಅಂದ್ರೆ ಸಿಲಿಕಾ, AL ಅಂದ್ರೆ ಅಲ್ಯೂಮಿನಿಯಂ. ಇಲ್ಲಿ ಈ ಒಂದು ಸಿಎಲ್ ಪದರದಲ್ಲಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂಗಳು ಹೆಚ್ಚಾಗಿ ಕಂಡುಬರ್ತವೆ. ಸೊ ಈ ಒಂದು ಸಿಎಲ್ ಅನ್ನು ಭೂಖಂಡದ ಮೇಲ್ಪದರು ಅಂತ ಕರೀತಾರೆ. ಎರಡನೇದು ಸೈಮಾ, SIMA, Saima. ನೋಡಿ, ಇದನ್ನ ಸಾಗರಿಕ ವಲಯದ ಮೇಲ್ಪದರು, ವೆರಿ ಇಂಪಾರ್ಟೆಂಟ್. ಇಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳಿದ್ದಾರೆ.
ಈ ಒಂದು ಸೈಮವನ್ನು ಏನಂತ ಕರೀತಾರೆ ಅಂದ್ರೆ ಸಾಗರಿಕ ವಲಯದ ಮೇಲ್ಪದರು ಅಂತ ಕರೀತಾರೆ. ಇಲ್ಲಿ ಯಥೇಚ್ಛವಾಗಿ ನೋಡಿ SIMA SIMA, ಇಲ್ಲಿ ಸಿಲಿಕಾ ಕಂಡು ಬರ್ತದೆ. MA ಅಂದ್ರೆ ಮೆಗ್ನೀಷಿಯಂಗಳು ಈ ಒಂದು ವಿಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಸೊ ಇದು ಕ್ರಸ್ಟ್. ಎರಡನೇದು ಮಧ್ಯಪದರು ಮ್ಯಾಂಟಲ್. ಸೊ ಇದು ಎಷ್ಟು ಕಿಲೋಮೀಟರ್ ವರೆಗೆ ವಿಸ್ತರಿಸಿದೆ ಅಂದ್ರೆ 2900 ಕಿಲೋಮೀಟರ್ ವರೆಗೆ ಇದು ಮ್ಯಾಂಟಲ್ ಪದರವು ವಿಸ್ತರಿಸಿದೆ. ಸೊ ಇಲ್ಲಿ ಯಥೇಚ್ಛವಾಗಿ ಶಿಲಾಪಾಕ ಕಂಡು ಬರ್ತದೆ, ಅಂದ್ರೆ ಮ್ಯಾಗ್ಮಾ ಕಂಡು ಬರುವಂತ ಒಂದು ವಲಯ ಯಾವ್ದಾಗಿರ್ತದೆ ಅಂದ್ರೆ ಮ್ಯಾಂಟಲ್ ವಲಯ ಆಗಿರ್ತದೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಮ್ಯಾಂಟಲ್ ವಲಯವು ಅಥವಾ ಮಧ್ಯ ವಲಯವು ಹೆಚ್ಚು ಸಾಂದ್ರತೆ ಇರ್ತದೆ. ಅದೇ ರೀತಿ ಕಠಿಣ ಶಿಲಾವಸ್ತುಗಳಿಂದ ಕೂಡಿರುವಂತ ಒಂದು ಭಾಗ ಯಾವ್ದಾಗಿರ್ತದೆ ಅಂದ್ರೆ ಮ್ಯಾಂಟಲ್ ವಲಯ ಆಗಿರ್ತದೆ. ಸೊ ಇಲ್ಲಿ ಯಥೇಚ್ಛವಾಗಿ ಖನಿಜಗಳು ಕಂಡು ಬರ್ತವೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ಇಲ್ಲಿ ಯಥೇಚ್ಛವಾಗಿ ಏನ್ ಕಂಡು ಬರ್ತವೆ ಅಂದ್ರೆ ಖನಿಜಗಳು ಇಲ್ಲಿ ಕಂಡು ಬರ್ತವೆ. ಸೊ ಈ ಒಂದು ಮ್ಯಾಂಟಲ್ ವಲಯವನ್ನು ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ, ಈಸ್ಟನೋಸ್ಪಿಯರ್, ಅದೇ ರೀತಿ ಮೆಸಾಸ್ಪಿಯರ್. ಸೊ ವೆರಿ ಇಂಪಾರ್ಟೆಂಟ್ ಇದು ಸ್ನೇಹಿತರೆ. ಈಸ್ತನೋಸ್ಪಿಯರ್ ಏನಾಗಿರ್ತದೆ ಅಂದ್ರೆ ಈ ಒಂದು ಮ್ಯಾಂಟಲ್ ವಲಯದ ಮೇಲ್ಪದರ ಆಗಿರ್ತದೆ, ಇದು ದ್ರವ ರೂಪದಲ್ಲಿ ಇರ್ತದೆ. ಸೊ ಎಸ್ತನೋಸ್ಪಿಯರ್ ಏನಾಗಿರ್ತದೆ ಅಂದ್ರೆ ಮ್ಯಾಂಟಲ್ ವಲಯದ ಮೇಲ್ಪದರ ಆಗಿರ್ತದೆ, ಇದು ದ್ರವ ರೂಪದಲ್ಲಿ ಇರ್ತದೆ. ಸೊ ಎರಡನೇದು ಮೆಸಾಸ್ಪಿಯರ್. ಸೊ ಈ ಒಂದು ಮೆಸೋಸ್ಪಿಯರ್ ಈ ಒಂದು ಮ್ಯಾಂಟಲ್ ಪದರದ ಕೆಳ ಪದರ ಆಗಿರ್ತದೆ, ಇದು ಘನ ರೂಪದಲ್ಲಿ ಇರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಸೊ ಮುಂದೆ ಇದನ್ನ ಎಕ್ಸಾಮ್ ಅಲ್ಲಿ ಹಲವಾರು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, PUC ಇಂದ ಹಿಡಿದು IAS ವರೆಗೂ ಸಹ ಕೇಳಿದ್ದಾರೆ. ಈ ಒಂದು ಭೂಕವಚ ಕ್ರಸ್ಟ್ ಮತ್ತು ಮ್ಯಾಂಟಲ್ ಅನ್ನು ವಿಭಾಗ ಮಾಡುವಂತ ಒಂದು ವಲಯ ಯಾವ್ದಾಗಿರ್ತಂದ್ರೆ ಮೊಹೊರೋಸಿವಿಕ್ ರೇಖೆ ಆಗಿರ್ತದೆ ಅಥವಾ ಮೋಹೋ ವಲಯ ಆಗಿರ್ತದೆ. ಒಂದು ಕ್ರಸ್ಟ್ ಮತ್ತು ಮ್ಯಾಂಟಲ್ ಅನ್ನು ಬೇರ್ಪಡಿಸುವಂತ ಒಂದು ವಲಯ ಯಾವ್ದಾಗಿರ್ತಂದ್ರೆ ಮೊಹೊರೋವಿಸಿವಿಕ್ ಅಂತ ಆಗಿರ್ತದೆ ಅಥವಾ ಮೇಹೋ ವಲಯ ಆಗಿರ್ತದೆ. ಸೊ ಅದೇ ರೀತಿ ಒಂದು ಮ್ಯಾಂಟಲ್ ಮತ್ತು ಕೋರ್ ಅಥವಾ ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಡಿವೈಡ್ ಮಾಡುವಂತ ಒಂದು ರೇಖೆ ಯಾವ್ದಾಗಿರ್ತಂದ್ರೆ ಗುಟೆನ್ಬರ್ಗ್ ವಲಯ ಆಗಿರ್ತದೆ, ಗುಟೆನ್ಬರ್ಗ್ ವಲಯ ಆಗಿರ್ತದೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳಿದ್ದಾರೆ. ಸೊ ಮುಂದೆ ಕೇಂದ್ರ ಗೋಳ, ಕ್ರಸ್ಟ್ ಮ್ಯಾಂಟಲ್ ಕೋರ್, ಮೂರನೇ ಒಂದು ವಲಯ ಯಾವ್ದಾಗಿರ್ತದೆ ಅಂದ್ರೆ ಕೋರ್ ಆಗಿರ್ತದೆ. ಸೊ ಇದು ಭೂಮಿಯ ಅತ್ಯಂತ ಒಳಪದರ ಆಗಿರ್ತದೆ. ಸೊ ಭೂಮಿಯ ಅತ್ಯಂತ ಮೇಲ್ಪದರ ಯಾವ್ದಾಗಿರ್ತದೆ ಅಂದ್ರೆ ಕ್ರಸ್ಟ್ ಪದರ ಆಗಿರ್ತದೆ. ಭೂಮಿಯ ಅತ್ಯಂತ ಒಳಭಾಗ ಯಾವ್ದಾಗಿರ್ತದೆ ಅಂದ್ರೆ ಕೇಂದ್ರ ಗೋಳ, ಕ್ರಸ್ಟ್ ಮ್ಯಾಂಟಲ್ ಕೋರ್. ಸೊ ಇದು ಎಷ್ಟು ಕಿಲೋಮೀಟರ್ ವರೆಗೆ ವಿಸ್ತರಿಸಿದೆ ಅಂದ್ರೆ 6371 ಕಿಲೋಮೀಟರ್ ವರೆಗೆ ಇದೇನಾಗಿದೆ ಅಂದ್ರೆ ವಿಸ್ತರಿಸಿದೆ. ಇಲ್ಲಿ ಹೆಚ್ಚಾಗಿ ನಿಕ್ಕೆಲ್, ಅದೇ ರೀತಿ ಕಬ್ಬಿಣ ಫೆರಸ್ ಹೆಚ್ಚಾಗಿ ಕಂಡು ಬರ್ತದೆ. ಅದರಿಂದ ಈ ಒಂದು ವಲಯವನ್ನು ಏನಂತ ಕರೀತಾರೆ? ನಿಕ್ಕೆಲ್ ಅಂದ್ರೆ Ni nickel, ferrous ಕಬ್ಬಿಣ Fe ferrous, ಎರಡನ್ನೂ ಸೇರಿಸಿದ್ರೆ ಏನಾಗ್ತದೆ? ನಿಫೆ. ಸೊ ಈ ಒಂದು ವಲಯವನ್ನು ಏನಂತ ಕರೀತಾರೆ ಅಂದ್ರೆ ನಿಫೆ ಅಂತ ಕರಿತವೆ. ಸೊ ನಿಫೆ ಅಂತ ಕರೆಯುವಂತ ಒಂದು ವಲಯ ಯಾವ್ದಾಗಿರಂದ್ರೆ ಕೋರ್ ಆಗಿರ್ತದೆ ಅಥವಾ ಕೇಂದ್ರಗೋಳ ಆಗಿರ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಏನ ತಿಳಿಸ್ಕೊಟ್ಟಿದ್ದೇವೆ ಅಂದ್ರೆ ಈ ಒಂದು ಸಮಾಜ ವಿಜ್ಞಾನದಲ್ಲಿ ಬರುವಂತ ಏನಾಗಿದೆ ಅಂದ್ರೆ ಈ ಒಂದು ಮೊದಲನೇ ಯೂನಿಟ್, ಅದೇ ರೀತಿ ಎರಡನೇ ಯೂನಿಟ್ ಬಗ್ಗೆ ಬರುವಂತ ಪ್ರಮುಖವಾದ ಒಂದು ಪಾಯಿಂಟ್ಸ್ಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ನಮ್ಮ ಚಾನಲ್ ಅಂತ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಇದರ PDF ನಾನು ಏನು ಮಾಡಿದ್ದೆ ಅಂದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಚಾನಲ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ.